ಆಗಲೇ ರೈಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಏನಕ್ಕೆ ಅಂದರೆ ಬನ್ನೂರು ಗೋವಿ ಹುಚ್ಚಣ್ಣ ಅಂತ ಅವರು 10,000 ದೀಪೋತ್ಸವ ಮಾಡ್ತಾ ಇದ್ದಾರೆ ಕಾರ್ತಿಕ್ ಶುಕ್ರವಾರ ಏನೋ ಅಂತ. ಹೋದ ಸತಿ ಲಕ್ಷ ದೀಪೋತ್ಸವ ಮಾಡಿ ಮಳೆ ಬಂದು ಎಲ್ಲ ಇದಾಗಿತ್ತು. ಅದಕ್ಕೆ ಇವತ್ತು ಬೇಗ ಮುಗಿದ್ರೆ ಸ್ವಲ್ಪ ಜನ ಅಲ್ಲಿಗೂ ಹೋಗ್ಲಿ ದೇವಸ್ಥಾನದ ಹತ್ರ ಅಂತ, ಹುಚ್ಚಮ್ಮನ ದೇವಸ್ಥಾನದ ಹತ್ರ. ಬನ್ನಿ, ರೈಸ್ ಹತ್ರ ಹೋಗೋಣ.
ಎಲ್ಲಿದೆಯಪ್ಪ?
ಹಾಯ್.
ಹಾಯ್.
ಏನು ನಿಮ್ಮೂರಲ್ಲಿ ಇವತ್ತು? ರಾಜು.
ರಾಜು.
ಬನ್ರಿ, ಯೂಟ್ಯೂಬ್ಗೆ ಇವತ್ತಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮ್ಮ ಸಪೋರ್ಟ್ ಬೇಕು. ಇವತ್ತೇನು ನಿಮ್ಮೂರಲ್ಲಿ?
ಏ, ನಿಜ ಸುಳ್ಳು ಇಲ್ಲ.
ನಿಮ್ಮೂರಲ್ಲಿ ಏನು ಇವತ್ತು?
ರೇಸು.
ಏನು ರೇಸು?
ಗಾಡಿ ರೇಸು.
ಹಾಂ.
ಹಾಂ.
ಆಮೇಲೆ ಏನು ಸಂಜೆ ಏನು ಫಂಕ್ಷನು?
ಸಂಜೆ ದೀಪೋತ್ಸವ.
ಹಾಂ.
ಹಾಂ.
ನಾವು ಬಣ್ಣ ಬಂದರು. ಗುರು, ಹಸನ ರೇಸ್ಗೆ ಹಾಕ್ತೀನಿ ಅಂದ್ಬಿಟ್ಟು ನೀನು ಕೆಲಸ ಮಾಡೋಕೆ ಇಟ್ಕೊ ಹೋಗಿದ್ಯಲ್ಲ, ಹಾಂ?
ಹೋಗಿ ಬಂದ್ಮೇಲೆ ರೈಸ್ ಕಾಯ್.
ಎಷ್ಟು ಆಗ್ಲೇ ದುಡ್ಕ ಬಂದ್ಬಿಟ್ಟೆ ಏನೋ.
ಹಾ, ಪುಟನಾಮ ಗಾಂಧಿ ಲೆಕ್ಕ.
ಗಾಂಧಿ ಲೆಕ್ಕ ಅಂದ್ರೆ?
ಓಸಿ ಅಂತ ಫ್ರೀ.
ಗೊತ್ತಿಲ್ಲ, ಈಗ ನಾನು ಫೋನ್ ಮಾಡಿದಾಗ ಬಾ.
ಹಾ.
ಇದನ್ನೇ ರೈಸ್ಗೆ ಹಾಕ್ತೀನಿ ಅಂದಿದ್ದು. ಹಾ, ಏನಾಯ್ತು? ಕೊಂಬು ಮುರಿದೋಗದ? ಏಯ್, ಗಾಡಿ ಜೋಡಿ ಹಸುಗಳ ಓಟ ಸ್ಪರ್ಧೆ ರೂಲ್ಸ್ ಏನಂದ್ರೆ, ಎರಡು ಜೊತೆ ಓಡಬೇಕು. ಒಂದು ಎ ಅಂಕಣ, ಬಿ ಅಂಕಣ ಅಂತ, ಎ ಅಂತ ಬಿ ಅಂತ. ಅಲ್ಲಿ ಎಲಿ ಒಬ್ರು ಅಂಪೈರ್ ಇರ್ತಾರೆ. ಏನಕ್ಕೆ ಅಂದರೆ ಎರಡು ಕಟ್ಟಿ ರೆಡಿಯಾಗಿ ಕರೆಕ್ಟಾಗಿ ನಿಂತಿದೆಯಾ ಅಂತ. ಇಲ್ಲೇನು ಕಂಬ ಇದೆ ಅದೇ ಸ್ಟಾರ್ಟಿಂಗ್ ಪೋಲು. ಎರಡು ಪೋಲ್, ಎರಡು ಟೈರು ಟಚ್ ಆಗಿರಬೇಕು. ಆ ಸೈಡು ನೋಡಿ, ಸೇಮ್ ಹಿಂಗೆ ಇರುತ್ತೆ ಇದು. ನೀವೇನು ಗಾಡಿ ನೋಡ್ತಿದ್ದೀರಾ, ಇದು ಬೆಂಗಳೂರು ರೇಸ್ ನಡೆದಿತ್ತಲ್ಲ, ಅಂತಾರಾಜ್ಯ ಮಟ್ಟದ್ದು, ಆ ಗಾಡಿ ಇದು. ಕಬ್ಬಿಣದಲ್ಲಿ ಮಾಡಿರೋದು. ಹೆಂಗಿರುತ್ತೆ ಅಂದರೆ ಸೇಮ್ ಇಲ್ಲಿ ಎಂಟ್ರೆನ್ಸಿಂದ ಹೆಂಗೆ ನೋಡ್ತಿದ್ರಿ, ಇಲ್ಲಿ ಅಂಪೈರು ಇದೇ ಬಿ ಅಂಕಣ, ಅದು ಎ ಅಂಕಣ. ಹೆಂಗ್ ರನ್ನಿಂಗ್ ರೇಸಲ್ಲಿ ಈ ಥರ ಪಟ್ಟೆ ಇರುತ್ತೆ, ಯಾರು ವಿನ್ ಆಗ್ತಾರೆ ಅವ್ರೆ. ಹಾಯ್, ಹೇಳಣ್ಣ.
ಎಲ್ಲ ಹೇಳ್ಬೇಕಣಪ್ಪ.
ಆರಾಮ?
ಆರಾಮ್.
ಏನು ಕಾಣಿಸ್ತಿರ್ಲಿಲ್ಲ?
ಎಲ್ಲಿ ಕಾಣಿಸ್ಮಪ್ಪ, ಈಗ ಮ್ಯಾಚ್ ಆಡೋರು ಗೆಲ್ಬತ್ತಿದ್ವು ಇಲ್ಲಿ.
ಯಾವ್ದು ಹಾಕಿದಾರಣ್ಣ?
ಇವ ಪಿಳ್ಳೆ ಕೊಡ.
ಜೊತೆಗೆ?
ನಮ್ದು ಕರೀದು ಸರ್ಜಾ.
ಕೇಳು ಗುರು ಒಂದ್ ನಿಮಿಷ. ಕರ್ಪ ರೈಸ್ ಬಗ್ಗೆ ಏನ್ ಹೇಳೋಣ?
ಕರ್ಪ ರೈಸ್ ಬಗ್ಗೆ ಏನಿಲ್ಲ, ಅಲ್ಲಿ ನೋಡಿ ಕುದುರೆ ತರ ಓಡುತ್ತೆ.
ಕರ್ಪ ಹೆಂಗಿದೆ ರೈಸು?
ಹೇಳು.
ಸಪ್ಪೆ ಉಪ್ಪಾಕು. ಒಂದು ವಿಡಿಯೋ ಏನಂದ್ರೆ ಚೆನ್ನಾಗಿ ಕಾಣ್ತಾನೆ ಅಂದ್ಬಿಟ್ಟು ಮತ್ತೆ ವಿಡಿಯೋ ಮಾಡುವಂತಿಲ್ಲ ನೀನು. ಚೆನ್ನಾಗಿ ಬಾಗುರು ಹತ್ತಳ್ಳಿ ಬಾಬಾ ಅಂದ್ರೆ ನೀನೆಲ್ಲ ಗುರು? ಮದ್ವೆ ಅಂದ್ಮೇಲೆ ನಾಪತ್ತೆ ಆಗ್ಬಿಟ್ಟಿದೆ.
ಏನಮ್ಮ ಹೇಳು.
ಹಾ.
ಯಾವ ಕಾರಣಕ್ಕೂ ನಾಪತ್ತೆ ಆಗಿಲ್ಲ ಗುರು.
ಮತ್ತೆ?
ಎಲ್ಲ ರೇಸ್ಗೂ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ.
ಹಾ, ಮತ್ತೆ ಮಾತಾಡ್ಸೋದೆಲ್ಲ ಕಂಡ್ರ?
ಯಾಕೆ?
ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನು ಹೇಳ?
ಏನ್ ಹೇಳ್ಬೇಕು ಹೇಳು. ಯಾವ್ದ್ರ ಬಗ್ಗೆ? ಹುಡುಗ್ರ ಬಗ್ಗೆನಾ, ದನಿನ್ ಬಗ್ಗೆನಾ, ಏನ್ ಹೇಳು?
ನಿಮ್ ದನಿನ್ ಬಗ್ಗೆ ಹೇಳು.
ನಮ್ ದನಿನ್ ಬಗ್ಗೆ?
ಹಾ.
ಬಾ ಸೈಡಿಗೆ. 19 ಕರ್ಲವು.
ಹೇಳು ನಿಮ್ ದನಿನ್ ಬಗ್ಗೆ.
ದನಿನ್ ಬಗ್ಗೆ ಏನ್ ಹೇಳೋದು?
ಹಾ.
ಓಡ್ಬೇಕಾದ್ರೆ ಓಡವೆ, ಈಗ ನೋಡುವ ಏನಾಯ್ತದೆ.
ಈಗ ಹೊಸ ತಂದಿರೋದಾ?
ಹಾ, ಒಟ್ಟು.
ಯಾವ್ರದು?
ಇದು ನವಲೂರ್ದು.
ಹಾ.
ಯಾವ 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 ಅವು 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 ಆ ಕಷ್ಟ ಆಗೋಯ್ತಲ್ಲಿ ಮಗ, ಕಷ್ಟ ಆಗೋಯ್ತು ಅಲ್ಲಿ.